ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು parrot beak long tail ಸಂಬಂಧಪಟ್ಟ ಒಂದು ವೈಟ್ ಕಲರ್ ಹುಂಜ ಅದರ ಸೇಲ್ ಮಾಡ್ತಾ ಇದ್ದಾರೆ. ನೀವು ವಿಡಿಯೋದಲ್ಲಿ ನೋಡ್ಬೋದು, ಪ್ಯೂರ್ ವೈಟ್ ಕಲರು ಮತ್ತು ಲಾಂಗ್ ಟೈಲು, ಪ್ಯೂರ್ ಗಿಳಿ ಮೂತಿ ಹುಂಜ. ಇದನ್ನ ಅಣ್ಣವರು ಸೇಲ್ ಮಾಡ್ತಾ ಇದ್ದಾರೆ. ಅಣ್ಣವ್ರ ಹೆಸ್ರು ಬಂದ್ಬಿಟ್ಟು ಆ, ಗೋಪಿ ಕೃಷ್ಣ ಅಂತ ಹೇಳಿದ್ದಾರೆ, ಗೋಪಾಲ್ ಕೃಷ್ಣ, ಸಾರಿ, ಗೋಪಾಲ ಕೃಷ್ಣ. ಇದನ್ನ ಅಣ್ಣವರು ಸೇಲ್ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ಮೊದಲನೇ ಸಲ ನೋಡೋರಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋಕ್ಕೆ ಒಂದು ಲೈಕ್ನ ಮಾಡಿ. ಇದೇ ರೀತಿ ನಿಮ್ಮ ಕೋಳಿ ಆಗಿರ್ಬೋದು, ಹುಂಜ ಆಗಿರ್ಬೋದು ಮಾರಬೇಕನ್ನೋರು ಆ, ಒಂದು ನಿಮಿಷದ ವಿಡಿಯೋ ಮತ್ತು ಫೋಟೋ, ಒಂದು ನಾಲ್ಕೈದು ಫೋಟೋ ಕಳಿಸಿದ್ರೆ ನಿಮ್ಮ ಹುಂಜನ್ನು ಬೇಗ ಮಾರಾಟ ಮಾಡಲು ನಾವು ಸಹಾಯ ಮಾಡುತ್ತೇವೆ. ಸ್ನೇಹಿತರೆ, ಇವತ್ತು ಅಣ್ಣವರಾದ್ರ ಈ ಗಿಳಿ ಮೂತಿ ಹುಂಜ ಸೇಲ್ ಮಾಡ್ತಾ ಇದ್ದಾರೆ. ನೋಡ್ಬೋದು, ಕಲರ್ ಬಂದ್ಬಿಟ್ಟು ವೈಟು. ಇದು parrot beak long tail ಅಂತ ಹೇಳಿದ್ದಾರೆ, ಗಿಳಿ ಮೂತಿ ಹುಂಜ ಅಂತ ಹೇಳಿದ್ದಾರೆ. ಹಾಂ, ಬಾಡಿ ಬಂದ್ಬಿಟ್ಟು ಡಬಲ್ ಬಾಡಿ. ಮೂತಿ ನೋಡ್ಬೋದು, ಫುಲ್ ಕಾಯಿನ್ ಹೆಡ್ ಇರ್ತಕ್ಕಂಥ ಮೂತಿ. ಇನ್ನು ಟೈಲ್ ಕ್ವಾಲಿಟಿ ಎಲ್ಲ ಹೆವಿ ಬರುತ್ತೆ ಅಂತ ಹೇಳಿದ್ದಾರೆ ಅಣ್ಣವರು. ಇವಾಗ ಉದುರೋಗೈತಿ, ನೆಕ್ಸ್ಟು ಬರುತ್ತೆ ಅಂತ ಹೇಳಿದ್ದಾರೆ. ಇದರ ತೂಕ ಬಂದುಬಿಟ್ಟು ನಾಲ್ಕು ಕೆ ಜಿ, ನಾಲ್ಕೂವರೆ ಕೆ ಜಿ ಇದೆ ಅಂತ ನೋಡಿ. ಫುಲ್ ಹೆವಿ ವೇಟ್ ಐತಿ. ಆ, ಇನ್ನು ಹೈಟ್ ಬಂದುಬಿಟ್ಟು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಇರ್ಬೋದು ಅಂತ ಹೇಳಿದ್ದಾರೆ. ಇನ್ನು ಇದರ ಏಜ್ ಅಂದರೆ ಇದರ ಏಜ್ ನೋಡೋದಾದರೆ ಒನ್ ಇಯರ್, ಒಂದು ವರ್ಷ ಅಂತ ಇದಕ್ಕೆ ವಯಸ್ಸು ಬಂದುಬಿಟ್ಟು. ಯಾರಾದರೂ ಬೇಕಿದ್ದರೆ ಕಾಲ್ ಮಾಡಿರಿ. ಇದರ ರೇಟ್ ಅಣ್ಣವರು ಎಂಟೂವರೆ ಸಾವಿರ ಹೇಳಿದ್ದಾರೆ, eighteen thousand five hundred. Discount ಬಗ್ಗೆ ಅಣ್ಣವರು ಏನು ಹೇಳಿಲ್ಲ. ಇನ್ನು ಡೆಲಿವರಿ ಬಗ್ಗೆ ಅಣ್ಣವರು ಐದು ಕಿಲೋಮೀಟ್ರ್ ಒಳಗಡೆ ಆದರೆ ತೊಗೊಂಬಂದು ಕೊಡ್ತಾರಂತೆ, ಇಲ್ಲಾಂದರೆ ನೀವು ಹೋಗಿ ನೋಡಿ ತೊಗೊಂಬರ್ಬೇಕಂತ ಹೇಳಿದ್ದಾರೆ. ಇನ್ನು ಇವರ ಅಡ್ರೆಸ್ ಬಂದುಬಿಟ್ಟು ಹೊಸಕೋಟೆ ಮೇನ್ ರೋಡ್ ಹತ್ತಿರ ಆ, ಬೈಯಪ್ಪನಹಳ್ಳಿ ವಿಲೇಜ್ ಅಂತ ಹೇಳಿದ್ದಾರೆ, ಬೆಂಗಳೂರಂತೆ. ಯಾರಾದರೂ ಬೇಕಿದ್ದರೆ ಕಾಲ್ ಮಾಡಿರಿ.